ನಟ ಡಾಕ್ಟರ್ ರಾಜ್ಕುಮಾರ್ ಬಗ್ಗೆ ಅವಹೇಳನಕಾರಿ ಹೇಳಿಕೆ ಕೊಟ್ಟಿರೋ ಭ್ರಷ್ಟ ಶಾಸಕ ಮುನಿರತ್ನಂಗೆ, ಫೋರ್ ಟ್ವೆಂಟಿ ಶಾಸಕ ಮುನಿರತ್ನಂಗೆ, ಕನ್ನಡದ ಕಣ್ಮಣಿ ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಅವಹೇಳನ ಮಾಡಿರುವ ಮುನಿರತ್ನಂಗೆ, ಕಿಡಿಗೇಡಿ ಬಿಜೆಪಿ ಎಂಎಲ್ಎ ಮುನಿರತ್ನಂಗೆ ಬಂಧಿಸಿ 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 ಬಂಧಿಸಿ.
ನಮ್ಮ ರಾಜರಾಜೇಶ್ವರಿ ಕ್ಷೇತ್ರದ ಎಲ್ಲ ಹಿರಿಯ ಮುಖಂಡರುಗಳಲ್ಲಿ ಏನಕ್ಕೆ ಭಾಗವಹಿಸಿ ಬಂದಿದ್ದಾರೆ ಅಂದರೆ, ಇವತ್ತು ನಿಮಗೆಲ್ಲ ಗೊತ್ತಿರಬೇಕು ಆಗಲೇ ಈ ನಮ್ಮ ರಾಜರಾಜೇಶ್ವರಿ ಕ್ಷೇತ್ರಕ್ಕೆ ಒಂದು ಭೂತ ಬಂದು ಸೇರ್ಕೊಂಬಿಟ್ಟು ಸುಮಾರು ವರ್ಷದಿಂದ ತುಂಬಾ ಕಾಟ ಕೊಡ್ತೈತೆ ರಾಜರಾಜೇಶ್ವರಿ ಜನತೆಗೆ. ಅದೆಲ್ಲ ಹೋಗ್ಲಿ ಅಂತ ಜನಗಳು ಏನೋ ಆಶೀರ್ವಾದ ಮಾಡಿ ಜನಗೆ ಅಭಿವೃದ್ಧಿ ಮಾಡ್ತಾನೆ, ಕ್ಷೇತ್ರದ ಅಭಿವೃದ್ಧಿ ಮಾಡ್ತಾನೆ ಅಂತ ಎಲ್ಲ ತಿಳ್ಕೊಂಡು ಆಶೀರ್ವಾದ ಮಾಡಿದ್ರು. ಆದರೆ ಈ ಭ್ರಷ್ಟ ಎಮ್ ಎಲ್ ಎ ಒಬ್ಬ ಮುನಿರತ್ನಂ ನಾಯ್ಡು ಅಂದ್ಬಿಟ್ಟು ಆಂಧ್ರದಿಂದ ಓಡ್ ಬಂದು ನಮ್ಮ ಕರ್ನಾ ಕರ್ನಾಟಕದ ಇತಿಹಾಸ ತಿಳ್ಕೊಂಡಿಲ್ಲ, ಏನಿಲ್ಲ. ಈ ಮೇರು ನಟ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಏನಿದ್ದಾರೆ, ಅವ್ರ ಕೂದಲಿಗೂ ಸಮಾನ ಇಲ್ದಿರೋಂಥ ಒಬ್ಬ ರೇಪಿಸ್ಟ್ ಶಾಸಕ ಮುನಿರತ್ನ ಅನ್ನೋ ನಾಯ್ಡು ಒಬ್ಬ ಬಂದು ಸೇರ್ಕೊಂಡ್ಬಿಟ್ಟು ಅವಹೇಳನ ಒಂದು ಹೇಳಿಕೆ ಕೊಟ್ಟಿದ್ದಾನೆ. ನೆನ್ನೆ ಏನೋ ಒಂದು ಕಾರ್ಯಕ್ರಮ ಪ್ರೊಟೆಸ್ಟ್ ನಡಿಬೇಕಾದ್ರೆ ನೆನ್ನೆ ಏನು ಮಾಡಿದ್ದಾನೆ ಅಂದರೆ, ಇದೇ ಆರ್ ಆರ್ ನಗರದಲ್ಲಿ ಎಮ್ ಎಲ್ ಎ ಆದಾಗ ಮಾನ್ಯ ಮುಖ್ಯಮಂತ್ರಿಗಳು, ಇವತ್ತು ಏನು ಮುಖ್ಯಮಂತ್ರಿ ಇದ್ದಾರೆ ಸಿದ್ದರಾಮಯ್ಯ ಅವರು, ಕಾಲು ಬಿದ್ದು ಸಾವಿರದ ಐನೂರು ಕೋಟಿ ಒಂದೂವರೆ ಸಾವಿರ ಕೋಟಿ ಅನುದಾನ ತಗೊಂಬಂದು ನುಂಗಿ ನೀರು ಕುಡ್ದು ಹೋಗಿ ಮನೆ ಉದ್ಧಾರ ಮಾಡ್ಕೊಂಡು ಆಂಧ್ರ ಉದ್ಧಾರ ಮಾಡ್ಕೊಂಡು ಅವ್ರ ಮಕ್ಳು ಮರಿನ ಉದ್ಧಾರ ಮಾಡ್ಕೊಂಡು ಚೆನ್ನಾಗಿದ್ದ. ಆದ್ರೂ ಹೋಗ್ಲಿ ಹಾಳಾಗೋಗ್ಲಿ ಅಂದ್ಬಿಟ್ಟು ಬಿಟ್ಟಿದ್ರು. ಆದ್ರೆ ಇವತ್ತೇನು ಅವ್ರ ಮನೆ ಅನ್ನ ಏನ್ ಹೇಳ್ತಾರೆ, ತಿನ್ನ ಮನೆಗೇನೆ ಹೊಲ್ಸು ಮಾಡ್ತಾರೆ ಅನ್ನೋಂಥ ವ್ಯಕ್ತಿ ಯಾರು ಇದ್ರೆ ಅದರಲ್ಲಿ ಏಕೈಕ ನಮ್ಮ ಆರ್ ಆರ್ ನಗರದಲ್ಲಿ ಭ್ರಷ್ಟ ಮುನಿರತ್ನ ಒಬ್ನೇ ಇರೋದು. ಇಡೀ ಕರ್ನಾಟಕದಲ್ಲಿ ಯಾರು ನಂಬರ್ ಒನ್ ಭ್ರಷ್ಟ ಎಮ್ ಎಲ್ ಎ ಅಂತ ಯಾರು ಇದ್ರೆ ಅದು ಮುನಿರತ್ನ. ಹೆಣ್ಮಕ್ಳು ನೋಡಲ್ಲ ಅವನು. ಹೆಣ್ಮಕ್ಳಿಗೆ ಏನಂತ ಹೇಳಿದಾನೆ ಅಂದ್ರೆ, ನಿನ್ ತಾಯಿ ದಲಿತ ಅಲ್ವೇನೋ, ಏನೋ ಒಕ್ಲಿಗರ ಹತ್ರ ಬಿಡ್ತೀಯಾ, ನನ್ನ ಹತ್ರ ತಂದು ಬಿಡು ಅಂತ ಹೇಳ್ತಾನೆ ಅಂದ್ರೆ ಅವ್ನು ಇನ್ನೆಷ್ಟು ನೀಚ ಇರಬೇಕು ಅಂತ ಇಡೀ ನಮ್ಮ ಆರ್ ಆರ್ ನಗರದ ಜನತೆಗೆ ಮಾತ್ರ ಗೊತ್ತಾಗ್ಬಾರ್ದು. ಕರ್ನಾಟಕದಲ್ಲಿರೋ ಪ್ರತಿ ಒಂದು ಹೆಣ್ಮಕ್ಳು ತಾಯಿದಿರ್ಗೆ ಅಕ್ಕ ತಂಗಿದಿರ್ಗೆ ಗೊತ್ತಾಗ್ಬೇಕು ಇವನೆಂತ ಭ್ರಷ್ಟ ಅನ್ಬಿಟ್ಟು. ಆದ್ ಆದ್ರಿಂದ ನಾನು ನಿಮ್ಮ ಮಾಧ್ಯಮ ಮುಖಾಂತರ ಏನ್ ಕೇಳ್ಕೊತೀನಿ ಅಂದ್ರೆ, ಮುಂದಿನ ದಿನಗಳಲ್ಲಿ ಮುಂದಿನ ದಿನದಲ್ಲೆಲ್ಲ ಅವ್ನಿಗೆ ಯೋಗ್ಯತೆ ಇದ್ರೆ, ಅವ್ನ್ ಗಂಡಸೇ ಆಗಿದ್ರೆ ಇವತ್ತು ರಾಜೀನಾಮೆ ಕೊಡ್ಬೇಕು. ಅವನು ರಾಜೀನಾಮೆ ಕೊಟ್ಬಿಟ್ಟು ಇವತ್ತು ಬರ್ಲಿ ಚುನಾವಣೆಗೆ. ಅವನು ಅವ್ನು ಗಂಡಸಾಗಿರೋ ಇವತ್ತು ಹೇಳ್ತಾನಲ್ಲ, ನಾನು ನಿಯತ್ತಾಗಿದ್ದೀನಿ, ಪ್ರಾಮಾಣಿಕವಾಗಿದ್ದೀನಿ ಅಂತ. ಅವ್ನಿಗೆ ಯೋಗ್ಯತೆನೇ ಇಲ್ಲ. ಒಬ್ರು ತಾಯಿನ ಅವನು ಹಾಸಿಗೆ ಕರೀತಾನೆ, ಇದು ಕರೀತಾನೆ ಅಂದ್ರೆ ಅವನು ಒಬ್ಬ ಮನುಷ್ಯನ, ಅವನು ಮನುಷ್ಯನ ರೂಪದಲ್ಲಿರೋ ಒಬ್ಬ ಮೃಗ ಅವನು. ದಯಮಾಡಿ ಆದ್ರಿಂದ ನಮ್ಮ ರಾಜರಾಜೇಶ್ವರಿ ಜನರಲ್ಲಿ ಕೈ ಮೂಡಿ ಕೈ ಮುಗಿದು ಕೇಳ್ಕೊತೀನಿ, ಅವನು ಎಲ್ಲೆಲ್ಲಿ ಬರ್ತಾನೆ, ಎಲ್ಲೆಲ್ಲಿ ಓಡಾಡ್ತಾನೆ, ಚಪ್ಪಲಿ ತಗೊಂಡು ಕೆರ ತಗೊಂಡು ಮಗುಕ್ ಹೊಡೆದ್ಬಿಟ್ಟು ಅವನ್ನ ಕ್ಷೇತ್ರದಿಂದ ಆಚೆ ಇಡಬೇಕು. ಅವನು ಮಲ್ಲೇಶ್ವರಂ ಅಲ್ಲ, ಅವನು ಆಂಧ್ರದಲ್ಲೇ ಇರ್ಬೇಕು. ಅವನು ಆಂಧ್ರ ಜನತೆ ಬೇಕಾದ್ರೆ ಅವನ್ನ ಏನ್ ಬೇಕಾದ್ರೆ ಮಾಡ್ಕೊಳ್ಳಿ, ಆದ್ರೆ ಕರ್ನಾಟಕದಲ್ಲಿ ಇರಕ್ಕೆ ಅವನಿಗೆ ಯೋಗ್ಯತೆ ಇಲ್ಲ. ಆದ್ರಿಂದ ದಯಮಾಡಿ ಜನತೆಗೆ ನಾನು ಆರ್ ಆರ್ ನಗರ ಕ್ಷೇತ್ರ ಜನತೆ ಕೇಳ್ಕೊಂತೀನಿ, ಅವನಿಗೆ ಯಾವುದೇ ಯೋಗ್ಯತೆ ಇಲ್ಲ. ದಯಮಾಡಿ ಅವನಿಗೆ ಅವನಿಗೆ ಕೂಡಲೇ ನಾನು ಕಾನೂನು ಮುಖಾಂತರ ಕಾನೂನು ಪೊಲೀಸ್ ಅಧಿಕಾರಿಗಳು ಕೇಳ್ಕೊತೀನಿ, ಅವನ್ನ ಅರೆಸ್ಟ್ ಮಾಡಿ ಬೂಟ್ ಕಾಲಲ್ಲಿ ಒದ್ಬಿಟ್ಟು ಅವನ್ನ ಜೈಲ್ಗೆ ಹಾಕ್ಬೇಕು. ನಮ್ಮ ಜೈಲಲ್ಲೂ ಬೇಡ, ಅವನ್ನ ಆಂಧ್ರಕ್ಕೆ ಹಾಕ್ಲಿ, ಆಂಧ್ರ ಬಳ್ಳಾರಿ ಬೇಕಾ ಎಲ್ಲಿ ಬೇಕೋ ಅವನ್ನ ಸೇರಿಸ್ಲಿ. ಆದರೆ ಅವ್ನು ಇಲ್ಲಿ ಇರೋದಕ್ಕೆ ಯೋಗ್ಯತೆ ಇಲ್ಲ. ಮುಂದಿನಿಂದಲೇ ಇವತ್ತೇನು ಯುವಕ ಯುವ ಕಾಂಗ್ರೆಸ್ ವತಿಯಿಂದ ನಾವು ಒಂದು ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ನಮ್ಮ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ಗೆ ಅವಮಾನ ಮಾಡಿದ್ದಾನೆ ಅಂದರೆ ಅವನು ಈ ಕರ್ನಾಟಕದಲ್ಲಿ ಈ ಕ್ಷೇತ್ರದಲ್ಲಿ ಇರೋಕೆ ಅವ್ನಿಗೆ ಯೋಗ್ಯತೆ ಇಲ್ಲ. ಅಂತ ಯೋಗ್ಯತೆ ಇಲ್ದಿರ ನನ್ನ ಮಗನ ಇನ್ಯಾವತ್ತು ಅವ್ನು M L A M L A ಅನ್ನೋ ಪದಕ್ಕೆ ಅವಮಾನ ಐತೈತೆ. ಇಲ್ಲಿ ಏನು ಪ್ರಾಮಾಣಿಕವಾಗಿ ರಾಜಕಾರಣ ಮಾಡ್ತಾ ಇದ್ದಾರೆ ಅವ್ರಿಗೂ ಅವಮಾನ ಐತೈತೆ. ಈ ರಾಜಕೀಯನೇ ಬಿಟ್ಟು ಹೋಗ್ಬೇಕು ಅಂತ ಇಂಥ ರೌಡಿ ಎಮ್ ಎಲ್ ಎ ಬಂದ್ಬಿಟ್ಟು ಅವಮಾನ ಮಾಡ್ತಾ ಇದ್ದಾನೆ. ದಯಮಾಡಿ ಕೇಳ್ಕೊತೀನಿ ಜನ, ಎಲ್ಲ ಮನೆ ಹಿರಿಕರಿದ್ದಾರೆ, ಎಲ್ಲ ತಂದೆ ತಾಯಿಗಳಿದ್ದಾರೆ, ಅವ್ರ ಮುಖಾಂತರ ಕೇಳ್ಕೊಂತೀನಿ, ಅವನು ಇನ್ಯಾವತ್ತೂ ಆರ್ ಆರ್ ನಗರಕ್ಕೆ ಬರ್ಕೂಡ್ದು. ಈ ನನ್ನ ಮಗ ಲೂಟಿ ಮಾಡ್ಬಿಟ್ಟು ಕೆರೆ ಮುಚ್ಬಿಟ್ಟು ಈ ಕುಡಿಯೋ ನೀರನ್ನೆಲ್ಲ ಹಾಳು ಮಾಡ್ಬಿಟ್ಟು ಇವತ್ತು ಜನಗಳು ಮೆಚ್ಚಿಸೋಕ್ಕೋಸ್ಕರ ಶಿವರಾತ್ರಿ ಮಾಡ್ತೀನಿ, ಶಿವನ ಹೆಸರು ಹೇಳ್ಕೊಂಡ್ ಬರ್ತಾನೆ. ಆ ದೇವರು ಈ ನನ್ನ ಮಗನ್ ಇನ್ನೂ ಏಡ್ಸ್ ಬಂದು ಏಡ್ಸ್ ಬಂದು ಸಾಯಿಸ್ಲಿ, ಈ ನನ್ನ ಮಗನ ಸಾಯಿಸ್ಬೇಕು. ಇವನು ಆದಷ್ಟು ಬೇಗ ಈ ಕ್ಷೇತ್ರದಿಂದ ತೊಲಗಬೇಕು ಅಂತ ಕೇಳ್ಕೊಂತೀನಿ. ದಯಮಾಡಿ ಜನತೆ, ಈ ನನ್ನ ಮಗನ ಮರಳು ಮಾತ್ಗೆ ಯಾರು ಮರಳಾಗ್ಬೇಡಿ. ಇವನು ಬಂದ್ಬಿಟ್ಟು ಇಲ್ಲಿ ಬರೀ ಡೈಲಾಗ್ ಹೊಡ್ಕೊಂಡು ಫಿಲಂ ಪ್ರೊಡ್ಯೂಸರ್ ಇವನು ಭಾಳ ಡೈಲಾಗ್ ಹೊಡಿತಾನೆ. ಈ ಡೈಲಾಗ್ ಯಾರು ಮರಳಾಗ್ಬೇಡಿ ಅಂತ ಕೇಳ್ಕೊಂಡು ದಯಮಾಡಿ ಎಲ್ರಿಗೂ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಇವನ್ನ ಇಲ್ಲಿಂದ ಆದಷ್ಟು ಬೇಗ ಓಡ್ಸೋಣ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಕರ್ನಾಟಕ, ಡೈ ಡಾಕ್ಟರ್ ರಾಜ್ಕುಮಾರ್, ಜೈ ಕರ್ನಾಟಕ.